ಅಪಘಾತಗೊಂಡು ಸಾವನ್ನಪ್ಪುವ ಸಾವು ಕೂಡ ಅಪರಾಧವೇ ಎಂದು ಚನ್ನಪಟ್ಟಣ ಸಿವಿಲ್ ನ್ಯಾಯಾಲಯದ ಘನವೆತ್ತ ಹಿರಿಯ ನ್ಯಾಯಾಧೀಶರಾದ ವೆಂಕಟೇಶಪ್ಪ ಕರೆ ನೀಡಿದರು. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ನಗರದ ಸಾತ್ನೂರ್ ಸರ್ಕಲ್ನಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಸಂಚಾರಿ ಪೊಲೀಸ್ ಠಾಣೆ ಆಶ್ರಯದಲ್ಲಿ ವಿವಿಧ ವಾಹನಗಳ ಚಾಲಕರಿಗೆ ಸಂಚಾರಿ ನಿಯಮ ಉಲ್ಲಂಘನೆ ಹಾಗೂ ಇ ಚಲನ್ ಬಗ್ಗೆ ಜಾಗೃತಿ ಶಿಬಿರವನ್ನು ಉದ್ದೇಶಿಸಿ ಮಾತನಾಡಿದರು. ಹೈವೇಯಲ್ಲಿನ ಸಂಚಾರದ ಸಮಯದಲ್ಲಿ ಸಂಚಾರಿ ನಿಯಮ ಉಲ್ಲಂಘಿಸಿದವರಿಗೆ ನೀಡುವ ದಂಡದ ಹಣದಲ್ಲಿ ಅರ್ಧ ಭಾಗದಷ್ಟು ಹಣವನ್ನು ಪಾವತಿಸಲು ಈ ಚಾನಲ್ ಹೊರಬಂದಿದ್ದು, ವಾಹನ ಸಂಚಾರರು ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆ ಅವಶ್ಯಕತೆಯಾಗಿದೆ. ಯಾವುದೋ ಪ್ರಕರಣವೊಂದರಲ್ಲಿ ಕೊಲೆ ನಡೆದರೆ ಅದರ ಸುತ್ತ ಅಪರಾಧ ಭಾವ ಇರುವುದೋ, ಅದೇ ರೀತಿಯಲ್ಲಿ ಕೂಡ ಅಪಘಾತಗೊಂಡು ಸಾವನ್ನಪ್ಪುವ ಸಾವು ಕೂಡ ಕೊಲೆಯಂತ ಪ್ರಮಾದವೇ ಎಂಬುದು ಮನಗಾಣಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಬಸವರಾಜು ಮಾತನಾಡಿ, ಸಂಚಾರಿ ನಿಯಮಗಳ ಬಗ್ಗೆ ಚಾಲಕರಿಗೆ ಹಾಗೂ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಠಾಣೆಯ ಸಿಬ್ಬಂದಿಗಳಾದ ಬಸವರಾಜು ಉಳಿಮನಿ, ಎಎಸ್ಐ ಕಾಂತರಾಜ್, ಜಗದೀಶ್, ಮುತ್ತಪ್ಪಗೌಡ ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ನೀವು ರೋಡಲ್ಲಿ ಹೋಗ್ತಾ ಇರ್ತೀರಾ, ಅಲ್ಲಿ ಸಿಗ್ನಲ್ ಜಂಪ್ ಮಾಡಿರ್ತೀರಾ, ಕ್ಯಾಮ್ರಾದಲ್ಲಿ ಸರಿಯಾಗಿರುತ್ತೆ. ಮತ್ತೆ ಹೈವೇ ಅಲ್ಲಿ ಹೋಗ್ತಾ ಇರ್ತೀರಾ, ಹೈವೇ ಅಲ್ಲಿ ಸ್ಪೀಡ್ ಎಷ್ಟು ಹೋಗ್ಬೇಕು ಅಷ್ಟು ಹೋಗ್ಬೇಕು, ಜಾಸ್ತಿ ಹೋದ್ರೆ ಅದನ್ನು ಅಫೆನ್ಸು ಅಲ್ವಾ? ಮತ್ತೆ ಹೆಲ್ಮೆಟ್ ಹಾಕಿರೋದಿಲ್ಲ, ಎಲ್ಲ ಒಂದು ಹೋಗ್ಬೇಕಾದ್ರೆ. ಮತ್ತೆ ಕಾರ್ ಸೀಟಲ್ಲಿ ಪಕ್ಕದಲ್ಲೇ ಬೆಲ್ಟ್ ಹಾಕಿರಲ್ಲ, ಇವರು ಹಾಕಿರೋದಿಲ್ಲ, ಅವೆಲ್ಲ ರೆಕಾರ್ಡ್ ಆಗಿರ್ತವೆ ಕ್ಯಾಮ್ರಾದಲ್ಲಿ. ಇಂಥವೆಲ್ಲ ನಿಮಗೆ ನಿಮ್ಮ ಗಾಡಿ ಏನು, ನಿಮ್ಮ ಗಾಡಿ ಏನಿದೆ ಅದರಲ್ಲಿ ಎಲ್ಲ ಸ್ಟೋರ್ ಆಗಿರ್ತವೆ. ನಿಮ್ಮ ಗಾಡಿ ನಂಬರ್, ನಿಮ್ಮ ಗಾಡಿ ನಂಬರ್ ನಿಮ್ಮ ಗಾಡಿ ನಂಬರಲ್ಲಿ ಸ್ಟೋರ್ ಆಗಿರುತ್ತೆ ಕಂಪ್ಯೂಟರ್. ನೀವು ಪೊಲೀಸ್ ಅವ್ರು ಕೇಳಿದ್ರೆ ಹೇಳ್ತಾರೆ ನಿಮ್ಮ ಗಾಡಿದು ಏನೇನು ಇದೆ ಅಂತ. ಅದ್ರ ಪ್ರಕಾರ ನೀವು ಫೈನ್ ಕಟ್ಟಕ್ಕೆ ಬಂದ್ರೆ ಅರ್ಧ ಅಮೌಂಟ್ ಕನ್ಸೆಷನ್, ಸಾವಿರ ರೂಪಾಯಿ ಇದ್ರೆ ಐನೂರು ರೂಪಾಯಿ. ಹಾ, ಅಷ್ಟೇ. ಇನ್ನು ಶಾರ್ಟ್ ಟೈಮ್ ಇದೆ, ಇಪ್ಪತ್ತು ದಿವಸ.
ಸರ್, ಅದು ಒಂದೇ ಕಡೆ ಕಟ್ಬೋದಾ ಎಲ್ಲ ಅಲ್ಲಲ್ಲೇ ಕಟ್ಬೋದಾ?
ಎಲ್ಲ ಎಲ್ಲಿ ಬೇಕಾದ್ರೂ ಕಟ್ಬೋದು.
ಅಲ್ಲ ಅಲ್ಲ, ಒಂದೇ ಕಡೆ ಕಟ್ಬೋದಾ?
ಇಲ್ಲಿ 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 ಅಂತೇನಿಲ್ಲ, ನೀವು ಎಲ್ಲಿ ಬೇಕಾದ್ರೂ ಕಟ್ಬೋದು, ಥ್ರೂಔಟ್ ಇಂಡಿಯಾ ಕಟ್ಬೋದು.
ಹೌದು, ಒಂದೇ ಕಡೆ.
ಒಂದೇ ಕಡೆ ಅಂದ್ರೆ
ಅಂದ್ರೆ ಈಗ ರಾಮನಗರ ಇರ್ತದೆ, ಈಗ ಮೈಸೂರು ಓ, ಆ ಥರ.
ಹಾ, ನಿಮ್ಮ ಮೈಸೂರಲ್ಲಿ ಕಟ್ರಿ. ಓ ಕಟ್ಟಿ, ಏನ್ ತೊಂದ್ರೆ ಇಲ್ಲ. ಹಾ, ಇಲ್ಲೇ ಅದೇನೆ ಎಲ್ಲ ಅಲ್ಲೇ ಇರುತ್ತೆ.
ಹೌದು. ಅಂದ್ರೆ ನಾನೇನ್ ಹೇಳ್ತಾ ಇರೋದು, ಈಗ ಮೈಸೂರಲ್ಲಿ ಸಿಗ್ನಲ್ ಜಂಪ್ ಆಗಿರ್ತದೆ, ಚನ್ನಪಟ್ಟಣ ಕಟ್ಬೋದಾ?
ಇಲ್ಲಿ ಕಟ್ಟಿ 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 ಅಲ್ಲಿ ನೀವು ಕಟ್ಟಿದ್ರೆ ಅಲ್ಲಿ ಎಂಟ್ರಿ ಆಗ್ಬಿಡುತ್ತೆ.